ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರುತಿ ಬಂದು, ರವಿ ಅತ್ತೆ ಹತ್ರ ಮಾತಾಡ್ತೀಯಾ, ಏನಂದರು ಅವರು, ನಾವು ಮಾತಾಡಿದ್ದೆಲ್ಲ ನಿಜ ಅಂತ ಒಪ್ಕೊಂಡಿದ್ದಾರಾ ಅಂತ ಹೇಳಿದಾಗ, ಅದೆಲ್ಲ ಏನೋ ಗೊತ್ತಿಲ್ಲ, ಆದರೆ ಅವರು ತುಂಬ ಖುಷಿಯಾಗಿದ್ದರು, ನಾವಿಬ್ಬರು ಮಾತಾಡಿರೋದು ನಿಜ ಅಂತ ನಂಬ್ಕೊಂಡಿದ್ದಾರೆ ಅನಿಸುತ್ತೆ ಅಂತ ಹೇಳಿದಾಗ, ಸರಿ ನಾನೇನಾದರೂ ನೀವಿಬ್ಬರು ಬೇಡ ಅಂದಿದ್ರೆ ಹೋಗಿ ಪ್ರಶ್ನೆ ಮಾಡ್ತಿದ್ದೆ ಗೊತ್ತಾ ಅಂತ ಹೇಳಿದಾಗ, ಶ್ರುತಿ ಹಾಗೆಲ್ಲ ಮಾಡೋದು ತಪ್ಪು, ಅತ್ತೆ ಯಾಕೆ ಈ ರೀತಿ ಸೀರಿಯಲ್ ವಿಲನ್ ಥರ ಆಡ್ತಾರೆ ರವಿ ಅಂತ ಹೇಳಿದಾಗ, ಅವ್ರಿಗೆ ನೀನು ಮತ್ತು ಅದಕ್ಕೆ ತುಂಬ ಖುಷಿಯಾಗಿದ್ದೀರಲ್ಲ, ಚೆನ್ನಾಗಿದ್ದೀರಲ್ಲ, ಅದನ್ನು ಕಂಡ್ರೆ ಸಹಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ.
ಶ್ರುತಿ,
ಈಗ ನಾನು ಮಾತ್ರ ಇದನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ, ನೀವೇನಾದರೂ ಕೇಳಿಲ್ಲ ಅಂದರೆ ಡೈರೆಕ್ಟಾಗಿ ಹೋಗಿ ಪ್ರಶ್ನೆ ಮಾಡಿಬಿಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಶ್ರುತಿ ಅದೆಲ್ಲ ಏನು ಬೇಡ ಬಿಡು, ಇದರಲ್ಲಿ ಕಾರಣ ಮತ್ತು ತಪ್ಪು ಅಮ್ಮಂದು ಒಂದೇ ಇಲ್ಲ, ಇದಕ್ಕೆ ಕಾರಣ ತಪ್ಪು ನಿಮ್ಮ ಅಮ್ಮನ ಕಡೆಯಿಂದನೂ ಆಗಿದೆ ಅಂತ ಹೇಳಿ ಹೇಳ್ತಾನೆ. ಹೌದು ರವಿ, ನೀನು ಹೇಳ್ತಾ ಇರೋದು ನಿಜಾನೇ, ಇದಕ್ಕೆ ಕಾರಣ ನಮ್ಮಮ್ಮನೂ ಹೌದು, ಇರು ಅವ್ರಿಗೆ ಫೋನ್ ಮಾಡಿ ಸರಿಯಾಗಿ ವಿಚಾರಿಸ್ಕೋತೀನಿ ಅಂತ ಹೇಳಿ ಫೋನ್ ಮಾಡ್ತಾಳೆ. ಅದೇ ಟೈಮಿಗೆ ಅವಳು ಕೂಡ ಫೋನ್ ರಿಸೀವ್ ಮಾಡ್ತಾಳೆ. ಹಲೋ ಅಂತ ಹೇಳಿದಾಗ, ಅಮ್ಮ ನಮ್ಮ ಮನೆಯಲ್ಲಿ ರಿಲೇಷನಲ್ಲಿ ಒಬ್ಬರು ವಿಘ್ನೇಶ್ ಅಂತ ಸೈಕ್ಯಾಟ್ರಿಸ್ಟ್ ಇದ್ದಾರಲ್ಲ ಅಲ್ವಾ ಅಂತ ಹೇಳಿದಾಗ, ಹೌದು ಅವ್ರದ್ದು ಬೆಂಗಳೂರಲ್ಲೂ ಒಂದು ಯೂನಿಟ್ ಇದೆ ಅಂತ ಹೇಳಿದಾಗ, ಹೋ ಹೌದಾ, ಸರಿ ಒಂದು ಅಪಾಯಿಂಟ್ಮೆಂಟ್ ತೊಗೊಳಮ್ಮ, ಯಾಕಮ್ಮ ನಿನ್ನ ಮೈಗೆ ಹುಷಾರಿಲ್ವಾ? ನನ್ನ ಮೈಗೆ ಏನೂ ಆಗಿಲ್ಲಮ್ಮ, ಚೆನ್ನಾಗೇ ಇದೆ, ನಿನ್ನ ತಲೆಗೆ ಹುಷಾರಿಲ್ಲ ಅಷ್ಟೇ, ಅಂದರೆ ನಾನು ಹುಚ್ಚಿ ಅಂತ ಇದೆಯಾ, ಇನ್ನೇನಮ್ಮ ಮತ್ತೆ ನೀನು ಯಾಕಮ್ಮ ಹೋಗಿ ಹೋಗಿ ಮೀನವ್ರ ಹತ್ರ ಜಗಳ ಮಾಡಿದ್ಯಾ ಅಂತ ಹೇಳಿದಾಗ, ಶ್ರುತಿ ನಾನೇನು ಬೇಕು ಬೇಕು ಅಂತಲೇ ಹೋಗಿ ಜಗಳ ಮಾಡಿದ್ದಲ್ಲ, ನಿಮ್ಮ ಅತ್ತೆನೇ ಕರೆದು ನನಗೆ ನೀನು ಅವಳ ಜೊತೆ ಸೇರ್ಕೊಂಡು ಹಾಳಾಗೋಗ್ತಾ ಇದೆಯಾ, ನಿನ್ನ ಬುದ್ಧಿ ಎಲ್ಲ ಕೆಟ್ಟೋಗಿದೆ ಅಂತ ಹೇಳಿದ್ದು, ಅದಕ್ಕೆ ನಾನು ಅವಳನ್ನ ಪ್ರಶ್ನೆ ಮಾಡಿದೆ, ಅವ್ರು ಬಂದು ಏನಾದರೂ ಹೇಳ್ತಾರೆ ಅಂತ ಅಂದ ತಕ್ಷಣ ನೀನು ಹೋಗಿ ಪ್ರಶ್ನೆ ಮಾಡಿಬಿಡೋದಾ, ಯಾಕಮ್ಮ ನಿನ್ನ ತಲೆ ಬುದ್ಧಿ ಇಲ್ವಾ? ನೋಡು ಶ್ರುತಿ, ಸ್ಟೇಟಸ್ಸು ಲೆವೆಲು ಇದನ್ನೆಲ್ಲ ಬಿಟ್ಟು ನೀನು ಅವಳ ಜೊತೆ ಮಾತಾಡೋದು ನನಗಿಷ್ಟ ಇಲ್ಲ, ಮಾತಾಡಬೇಡ ಅಷ್ಟೇ, ನಾನು ಯಾರ ಜೊತೆ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನನಗೆ ಬಿಟ್ಟಿದ್ದಮ್ಮ, ನನ್ನಿಷ್ಟ, ಇದನ್ನೆಲ್ಲ ಹೇಳೋದಕ್ಕೆ ನೀನು ಯಾರು, ಹೆತ್ತ ತಾಯಿನೇ ಅವಳಿಗೋಸ್ಕರ ಹೀಗೆಲ್ಲ ಅಂತ ಇದೆಯಾ? ಹೌದು ಅಂತೀನಿ, ಯಾಕಂದರೆ ಇವಾಗ ನಾನು
ಶ್ರುತಿ ವಾಸುದೇವ್ ಅಲ್ಲ, ಶ್ರುತಿ ರವಿ ಅಂತ ಹೇಳಿ ಹೇಳ್ತಾಳೆ. ನೋಡಮ್ಮ, ಇದು ನನ್ನ ಕುಟುಂಬ, ಇದು ನನ್ನ ಫ್ಯಾಮಿಲಿ, ಇವರೆಲ್ಲರೂ ನನ್ನ ಫ್ಯಾಮಿಲಿ ಮೆಂಬರ್ಸ್, ಇವ್ರ ಜೊತೆ ಹೇಗಿರಬೇಕು ಹೇಗಿರಬಾರ್ದು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡು, ಇದೇ ಲಾಸ್ಟ್ ವಾರ್ನಿಂಗು, ಇನ್ನೊಂದ್ಸಲ ಇದ್ರ ಬಗ್ಗೆ ಏನಾದರೂ ಮಾತಾಡಿಕೊಂಡು ಮೀನವ್ರ ಹತ್ರ ಸೂರ್ಯವ್ರ ಹತ್ರ ಜಗಳ ಮಾಡೋದಾದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಹೇಳಿದಾಗ, ಅಲ್ಲ ನನ್ನ ಮಾತು ಕೇಳು ಅಂತ ಹೇಳ್ತಾಳೆ. ಫೋನ್ ಕಟ್ ಮಾಡಿಬಿಡ್ತಾಳೆ. ಛೇ, ಅವಳಿಗೋಸ್ಕರ ಅಮ್ಮನ ಹತ್ರನೇ ಜಗಳ ಮಾಡ್ತಾಳೆ ಅಂತ ಹೇಳಿ ಅವಳು ಬೇಜಾರು ಮಾಡ್ಕೋತಾ ಇರ್ತಾಳೆ. ಸರಿಯಾಗಿ ಹೋಗ್ಬಿಟ್ಟಿದ್ದೀನಿ, ಇನ್ನೊಂದ್ಸಲ ಏನಾದರೂ ನಾನು ಡೈರೆಕ್ಟಾಗಿ ಸಿಕ್ಕಿದಾಗ ಈ ಪ್ರಶ್ನೆಗಳಾಗಿದ್ದಿದ್ರೆ ಸರಿಯಾಗಿ ಹೇಳ್ಬಿಡ್ತಿದ್ದೆ. ನಾನು ಮಾತಾಡಿದ್ರಿಂದ ಏನಾದರೂ ತಪ್ಪಿದೆಯಾ ಬೇಬಿ ಅಂತ ಹೇಳಿದಾಗ, ಇಲ್ಲ ಬೇಬಿ, ಮತ್ತು ನೀನೇನು ಮಾತಾಡ್ತಾನೆ ಇಲ್ಲ, ನಾನೇನು ಮಾತಾಡಬೇಕು, ನಾನು ನಿಮ್ಮ ಅಮ್ಮಂಗೆ ಬೈದೆ ಅಲ್ವಾ, ಹಾಗೆ ನೀನು ನಮ್ಮಮ್ಮಂಗೆ, ಇಲ್ಲಪ್ಪ ನಾನಂತೂ ಬೈಯಲ್ಲ, ನನ್ನ ಪ್ರಾಬ್ಲಮ್ ಅಲ್ಲ ಇದು, ನನಗೆ ಯಾಕೆ ಬೇಕಿತ್ತು ತಲೆನೋವು. ಹೌದಾ, ಯಾಕೆ ಹೀಗೆ ಹೇಳ್ತಾ ಇದೆಯಾ, ಇವತ್ತೇನೋ ಚೆನ್ನಾಗಿ ಇರೋ ಮೂಡಲ್ಲಿಲ್ಲ ನೀನು, ನಿಮ್ಮ ಅಮ್ಮಂಗೆ ಬೈದಿದ್ಯಾ, ನಾಳೆ ಏನಾದರೂ ಕೋಪ ಇತ್ತು ಅಂತಂದರೆ ನಮ್ಮ ಅಮ್ಮಂಗೆ ನೀನು ಅವತ್ತು ಬೈದಿಲ್ಲ ಅಂತ ಹೇಳಿ ನನ್ನ ಜೊತೆ ಜಗಳ ಮಾಡಿಬಿಡ್ತೀಯ, ಯಾಕೆ ಬೇಕಿ ತಲೆನೋವು ಅಂತ ಹೇಳ್ತಾನೆ. ವಾವ್ ರವಿ, ಇವಾಗ ಇವಾಗ ನೀನು ಒಳ್ಳೆ ಹಸ್ಬೆಂಡ್ ಮೆಟೀರಿಯಲ್ ಆಗ್ತಾ ಇದೆಯಾ, keep it up, keep it up, thank you madam, ಇದೇ ಖುಷಿಲಿ ಏನೂ ಇಲ್ವಾ ಅಂತ ಹೇಳಿದಾಗ, ಏ ಹೋಗೋ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಸೂರ್ಯ ಗಾಡಿ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಅವರು ಪ್ಯಾಸೆಂಜರ್ ಒಬ್ಬರು ಹುಡುಗಿ ನೋಡೋದಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಬಂದು ಕೂತಿರ್ತಾರೆ. ಸರ್,
ಏನು ಸರ್ ಯಾವ ಕಡೆ ಅಂತ ಹೇಳಿದಾಗ, ಹೇಳ್ತೀನಿ ಸರ್, ಹಾಗೆ ಸ್ಟ್ರೈಟಾಗಿ ನಡೀರಿ ಅಂತ ಹೇಳ್ತಾನೆ. ಒಂದು ಫೋನ್ ಕಾಲ್ ಬರುತ್ತೆ. ಹಾಪ ಬಂದೆ ಬಂದೆ, ನೀವೆಲ್ಲರೂ ಹೋಗಿದ್ದೀರಾ, ಸರಿ ಬಂದೆ ಅಂತ ಹೇಳ್ತಾರೆ. ಸರ್ ಏನು ಸರ್ ಹುಡುಗಿ ನೋಡೋದಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಸರ್. ಮತ್ತು ಒಬ್ಬರೇ ಹೋಗ್ತಾ ಇದ್ದೀರಾ, ಅಪ್ಪ ಅಮ್ಮ ಯಾರೂ ಇಲ್ಲ, ಅವ್ರು ಬೇರೆ ಕಾರಲ್ಲಿ ಹೋಗಿದ್ದಾರೆ ಸರ್, ನಾನು ಇವಾಗ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಓ ಹಾಗೆ ಹಾಗೆ ಒಳ್ಳೇದಾಗಲಿ ಸರ್ ಅಂತ ಹೇಳ್ತಾರೆ. ಸರ್ ನನಗೆ ಮದುವೆ ಅಂದ್ರೇ ಭಯ, ಮನೆಯವರೆಲ್ಲರೂ ಸೇರಿಸಿ ಒಪ್ಪಿಸ್ಬಿಟ್ಟಿದ್ದಾರೆ. ಅದೇ ಅಲ್ವಾ ಸರ್ ತಂದೆ ತಾಯಿಗಳ ಜನ್ಮಸಿದ್ಧ ಹಕ್ಕು, ಮಕ್ಳಿಗೆ ಮದುವೆ ಮಾಡಿಸೋದೇ ಒಂದು ಹಕ್ಕು, ಅವ್ರಿಗೆ ಅದೇ ಒಂದು ಖುಷಿ ಅಂತ ಹೇಳಿದಾಗ, ನನಗೆ ಭಯ ಸರ್, ಯಾಕೆ ಬೇಕು, ಯಾಕೆ ಸರ್ ಏನಾಯಿತು, ಒಳ್ಳೆ ಕೆಲಸದಲ್ಲಿದ್ದೀರಾ ಅನಿಸುತ್ತೆ, ಒಳ್ಳೆ ಸಂಪಾದನೆಯೂ ಇರುತ್ತೆ, ಮದುವೆ ಆಗೋದಕ್ಕೆ ಏಕೆ ತೊಂದರೆ, ಇವಾಗ ಸಿಂಗಲ್ ಲೈಫಲ್ಲಿದ್ದೀನಿ, ಆಮೇಲೆ ಅವ್ರು ಮದುವೆ ಆಗಿ ಬರೋರು ಹೇಗಿರ್ತಾರೋ ಏನೋ ಗೊತ್ತಾಗಲ್ವಲ್ಲ ಸರ್ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ಸರ್ ಅಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೋತೀರಾ, ಸರಿ ಹೋಗುತ್ತೆ ಬಿಡಿ, ಮದುವೆ ಆದೋಸ್ತರಲ್ಲೆಲ್ಲ ಹಂಗೆ ಇರುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನಿಮಗೆ ಮದುವೆ ಆಗಿದೆಯಾ? ಹ್ಞೂ ಸರ್ ಆಗಿದೆ. ನಿಮ್ಮ ವೈಫ್ ಹೇಗಿದ್ದಾರೆ? ಅಯ್ಯೋ ನನ್ನ ಮದುವೆ ಒಂದು ಟ್ರ್ಯಾಜಿಡಿ ಸರ್, ನಾನು ಹೋಗಿದ್ದು ಪ್ರೇಕ್ಷಕನಾಗಿ, ಅಲ್ಲಿ ನಾನೇ ವಧು ಆಗಿಬಿಟ್ಟಿದ್ದೆ. ಅಂದರೆ ನಿಮ್ಮ ಮದುವೆ ಇಷ್ಟ ಇರಲಿಲ್ವಾ? ಮೊದಲು ಹಾಗೆ ಇತ್ತು ಸರ್, ನನಗೆ ಇಷ್ಟ ಇರಲಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಇಷ್ಟ ಆಗ್ಬಿಡ್ತು ಅಂತ ಹೇಳಿ ಹೇಳ್ತಾನೆ. ಆಗ ಓ ಹೌದಾ ಸರ್, ಆಮೇಲೆ ಮದುವೆ ಅಂದರೆ ಸುಮ್ಮನೆ ಅಲ್ಲ ಸರ್, ಏನು ಸರ್ ಎದುರಿಸ್ತಾನೂ ಇದ್ದೀರಾ, ಭಯಪಡಿಸ್ತಾನೂ ಇದ್ದೀರಾ, ಆಮೇಲೆ ಧೈರ್ಯನೂ ಕೊಡ್ತಾ ಇದ್ದೀರಾ, ಹಾಗೆ ಸರ್ ಮದುವೆ ಅಂದರೆ ಒಂಥರ ಈಜು ಬರೋನ್ಗೆ ಇದು ಕೋತಿ ವಿದ್ಯೆ, ಈಜು ಬರದೇ ಇರೋನ್ಗೆ ಬ್ರಹ್ಮವಿದ್ಯೆ. ಈಜು ಬರೋನ್ನ ತಗೊಂಡೋಗಿ ಮಧ್ಯೆ ಆ ಸಮುದ್ರದ ಮಧ್ಯೆ ಬಿಟ್ಟರು ಏನು ಮಾಡ್ತಾನೆ ಹೇಳಿ, ಈಜ್ಕೊಂಡು ಹೊರಗಡೆ ಬರ್ತಾನೆ. ಹಾಗೆ ಸರ್ ಯಾವ್ಯಾವಾಗ ಹೇಗೆ ಇರಬೇಕು ಅನ್ನೋದು ಮದುವೆ ಆದಮೇಲೆ ಸರ್ ಗೊತ್ತಾಗೋದು ಅಂತ ಹೇಳ್ತಾನೆ. ಓ ಹಾಗಾ, ಆದರೂ ಏನು ಸರ್ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಅಯ್ಯೋ ನನ್ನ ಹೆಂಡ್ತಿನೂ ಇದ್ದಾಳೆ ಸರ್, ಒಂಥರ ದೇವತೆ ಥರ ಇರ್ತಾಳೆ, ಆದರೆ ಒಂದೊಂದು ಸಲ ಅಯ್ಯೋ ಗೊತ್ತಲ್ಲ ಸರ್. ನಿಮಗೆ ಕುಡಿ ಗಿಡಿ ಅಭ್ಯಾಸ ಏನಾದರೂ ಇದೆಯಾ? ವೀಕೆಂಡಲ್ಲಿರುತ್ತೆ, ಆವಾಗ ಗೊತ್ತಾಗುತ್ತೆ ಹೋಗಿ ಸರ್ ನೀವು ಏನು ತಪ್ಪು ಮಾಡಿದ್ದೀರಾ ಏನು ತಪ್ಪು ಮಾಡಿಲ್ಲ ಅನ್ನೋದೆಲ್ಲ ಪಕ್ಕ ಬಂದು ನಿಮ್ಮ ಕಿವಿಗೆ ಮುಟ್ಟುತ್ತೆ ಅಂತ ಹೇಳಿ ಹೇಳ್ತಾನೆ. ಓ ಸರ್ ನೀವು ಭಯ ಪಡಿಸ್ತಾ ಇದ್ದೀರಾ ಅನಿಸ್ತಾ ಇದೆ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಸರ್ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಬಂದು ಕಾರಿಗೆ ಗುದ್ಬಿಡ್ತಾಳೆ. ಆಗ ಏನು ಸರ್ ಏನಾಯಿತು ಆಕ್ಸಿಡೆಂಟ್ ಅಂತ ಹೇಳಿದಾಗ, ಇಲ್ಲ ಇರಿ ಸರ್, ಇದು ಯಾವಳು ಇವಳು ಬಂದು ಗಾಡಿಗೆ ಡಿಕ್ಕಿ ಹೊಡೆಯೋ ಥರ ಬಂದು ನಿಂತಿದ್ದಾಳೆ, ಸರಿಯಾಗಿ ವಿಚಾರಿಸ್ಕೊಂಬತ್ತೀನಿ ಇರಿ ಅಂತ ಹೇಳಿದಾಗ, ಏನಮ್ಮ ನಿಂಗೆ ತಲೆಗೆ ಬುದ್ಧಿ ಇಲ್ವಾ, ಬಂದು ಕಾರಿಗೆ ಹಿಂಗೆ ಗುದ್ದಿದ್ಯಲ್ಲ, ಯಾಕೆ ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ, ನೀನು ಬಂದಿದ್ಯಾ, ಅಲ್ಲಮ್ಮ ಕ್ರಾಸಲ್ಲಿ ಬರ್ತಾ ಇದೆಯಾ, ಹಾರನ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗಿಲ್ವೇನಯ್ಯ, ನಿನ್ನ ಗಾಡಿ ಹಾರನ್ ನೀನು ಮನೆಯಲ್ಲಿ ಬಿಟ್ಟು ಬಂದಿದ್ಯಾ, ನೋಡು ಸುಮ್ಮನೆ ತಲೆ ತಿನ್ಬೇಡ, ನಿನ್ನ ಗಂಡ ಬುದ್ಧಿ ಹೇಳಿದರೆ ಈ ಥರ ಆಗ್ತಿರ್ಲಿಲ್ಲ ಅನಿಸುತ್ತೆ. ಆಗ ನೋಡು ನನ್ನ ವಿಚಾರಕ್ಕೆ ಬರಬೇಡ, ನಿನ್ನ ಹೆಂಡತಿ ನಿನಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ, ನನ್ನ ಹೆಂಡತಿ ವಿಚಾರಕ್ಕೆ ಬರಬೇಡಮ್ಮ, ಏನಯ್ಯ ಮಾಡ್ತೀಯಾ ಅಂತ ಹೇಳಿದಾಗ, ನೋಡು ಸುಮ್ಮನಿದ್ರೆ ಸರಿ, ಒಳ್ಳೆ ನಶೆ ಗಿರಾಕಿ ಆಯ್ತಲ್ಲ, ಗಾಡಿ ಸರಿಯಾಗಿ ಓಡ್ಸೋಕೆ ಬರಲ್ವಾ ಹೇಗೆ, ನನ್ನ ಗಂಡ ಕಷ್ಟಪಟ್ಟು ತಂದ್ಕೊಟ್ಟಿರೋ ಗಾಡಿ ಇದು, ಅಯ್ಯೋ ನನ್ನ ಹೆಂಡ್ತಿನೂ ಕಷ್ಟಪಟ್ಟು ಕೊಡ್ಸಿರೋ ಗಾಡಿ ಕಣಮ್ಮ ಇದು ಅಂತ ಹೇಳ್ತಾ ಇರ್ತಾನೆ. ಓ ನೋಡು ಹೆಂಗೆ ನನ್ನ ಗಾಡಿನೆಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ಯೋ, ಅಯ್ಯೋ ನನ್ನ ಗಾಡಿ ನೋಡಿ ಹೆಂಗೆ ಡ್ಯಾಮೇಜ್ ಆಗಿದೆ, ನನ್ನ ಗಂಡ ಪಾಪ ಎಷ್ಟು ಬೇಜಾರು ಮಾಡ್ಕೋತಾರೋ ಏನೋ, ಹೇಗಪ್ಪ ಸಮಾಧಾನ ಮಾಡಲಿ, ಹಾಂ ನನ್ನ ಕಾರಿಗೆ ಸಮಾಧಾನ ಮಾಡಿ ತಲೆ ಒರೆಸಿ ಯಾರಮ್ಮ ಎಲ್ಲ ಸಮಾಧಾನ ಮಾಡ್ತಾರೆ, ಸೊಲ್ಲಮ್ಮ ಸೊಲ್ಲು ಅಂತ ಹೇಳ್ತಾ ಇರ್ತಾನೆ. ಆಗ ಪೊಲೀಸ್ ಬಂದುಬಿಡ್ತಾರೆ. ಏನಮ್ಮ ಆಕ್ಸಿಡೆಂಟಾ ಅಂತ ಹೇಳಿದಾಗ, ಹಾಂ ಸರ್. ಏಯ್ ಏನೋ ನೋಡೋದಕ್ಕೊಳ್ಳೆ ಗೂಬೆ ಥರ ಇದೆಯಾ, ಆ ಹುಡುಗಿ ಗಾಡಿಗೆ ಬಂದು ಗುದ್ದಿದ್ಯಾ, ಕಟ್ಟೋ ಕಟ್ಟೋ ನನ್ನ ಮಗನೇ ಫೀಸ್ ಕಟ್ಟು ಅಂತ ಹೇಳಿದಾಗ, ಏನು ಸರ್ ಮರ್ಯಾದೆ ಇಲ್ಲದೆ ಮಾತಾಡಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲಮ್ಮ ನಿನ್ನ ಪರವಾಗಿ ಅಲ್ವಾ ಮಾತಾಡ್ತಾ ಇರೋದು, ಅವನಿಗೆ ಬೈತಾ ಇದ್ದೀನಿ ಅಂತ ಹೇಳಿದಾಗ, ಅದೇ ಯಾಕೆ ಬೈತಾ ಇದ್ದೀರಾ ಅಂತ ಹೇಳಿ, ಅಲ್ಲಮ್ಮ ನಿನ್ಗೆ ಆಕ್ಸಿಡೆಂಟು ಸಾರ್, ಅವಳು ನನ್ನ ಹೆಂಡ್ತಿ ಸಾರ್ ಅಂತ ಹೇಳ್ತಾರೆ. ಆಗ
ಏನೋ ಹೆಂಡ್ತಿನ ಅಂತ ಹೇಳಿದಾಗ, ಹೌದು ಸರ್, ಅದು ನಮ್ಮ ಯಜಮಾನ್ರು, ನೀವು ಹಾಗೆಲ್ಲ ಮರ್ಯಾದೆ ಇಲ್ಲದೆ ಮಾತಾಡಿಸ್ಬಾರ್ದು ಅಂತ ಹೇಳಿ ಹೇಳ್ತಾಳೆ. ಆಗ ಗಂಡ ಹೆಂಡ್ತಿ ಜಗಳ ಆದರೆ ಮನೇಲಿ ಇಟ್ಕೊಂಡ್ರಮ್ಮ, ಯಾಕಮ್ಮ ರೋಡಿಗೆ ಬರ್ತೀರಾ, ಟ್ರಾಫಿಕ್ ಜಾಮ್ ಆಗ್ತಾಯಿದೆ, ಎದರಮ್ಮ ಗಾಡಿನ ಅಂತ ಹೇಳಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಸರ್ ಇವ್ರು ನಿಮ್ಮ ಹೆಂಡ್ತಿನ? ಹೌದು ಸರ್, ಅದೇ ಆವಾಗಲೇ ದೆವ್ವ ಬಂದಳಾಡ್ದಂಗೆ ಆಡ್ತಾರೆ ಅಂದ್ರಲ್ಲ ಅವ್ರು ಇವರೇನೆ ಸರ್ ಅಂತ ಹೇಳಿದಾಗ, ಏನು ನಾನು ದೆವ್ವ ಬಂದಳಾಡ್ದಂಗೆ ಆಡ್ತೀನ? ಅಲ್ಲ ಮಮ್ಮಿನ ಅದು ನಾನು ಹಾಗೆಲ್ಲ ಹೇಳಿದ್ದು, ಏನೋ ಇವನು ಈಗಲೇ ಹಾಕೋಗ್ಬಿಟ್ಬಿಟ್ಟ ಸಾರ್, ಏನು ಸರ್ ನೀವು ಅಂತ ಹೇಳಿದಾಗ, ಸರ್ ಇವರೇ ಅಲ್ವಾ ನಿಮ್ಮ ಹೆಂಡ್ತಿ ಸರ್ ಅಂತ ಹೇಳಿದಾಗ, ಬನ್ನಿ ಮನೆಗೆ ಮಾಡ್ತೀನಿ, ಅಲ್ಲ ನಿಂತ್ಕೊಳ್ಳಮ್ಮ ನಿಂತ್ಕೊ ಅಂದರೆ ಅವನ ಮೇಲೆ ಗಾಡಿ ಹತ್ಸೋಕೆ ಬಂದಂಗೆ ಬಂದುಬಿಡ್ತಾಳೆ. ಹೋಗು ಹೋಗು ಹುಷಾರಾಗಿ ಹೋಗು ಹುಷಾರಾಗಿ ಹೋಗು ಅಂತ ಹೇಳಿ ಕಳಿಸ್ತಾನೆ. ಅಲ್ಲ ಸರ್ ಈಗಿಂದ ಹೆಣ್ಣು ನೋಡೋದಕ್ಕೆ ಹೋಗ್ತಾ ಇದ್ದೀರಾ, ಆಗಲೇ ಹಿಂಗೆ ಇಟ್ಕೊಟ್ಬಿಟ್ರಲ್ಲ ಸರ್, ನೀವು ಮದುವೆ ಆಗಿ ಒಂದು ವರ್ಷ ಆಗಲಿ, ಆಗ ನಂಗೆ ಸಿಕ್ಕಿ ಸರ್, ನಾನು ಆವಾಗ ನಿಮಗೆ ಪ್ರಶ್ನೆ ಕೇಳ್ತೀನಿ ಚೆನ್ನಾಗಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಈ ಕಡೆ ರೋಹಿಣಿ ಹಾಸ್ಪಿಟಲಿಗೆ ಬರ್ತಾಳೆ. ಎಲ್ಲರೂ ಕೂಡ ಚೆಕಪ್ ಮಾಡ್ತಾ ಇರ್ತಾರೆ. ಆಗ ಅವರ ಮನೆ ಪಕ್ಕ ಪಕ್ಕದವ್ರು ಇರ್ತಾರೆ. ಡಾಕ್ಟ್ರು ಕೇಳ್ತಾರೆ, ಯಾರು ನೀವು ಮನೆಯವರು ಅಂತ ಹೇಳಿದಾಗ, ಇಲ್ಲ ಮೇಡಮ್, ನಾವು ಪಕ್ಕದ ಮನೆಯವರು, ಪಾಪ ಇದ್ದಕ್ಕಿದ್ದಂಗೆ ಪ್ರಮೀಳ ಕೆಲಸ ಮಾಡ್ತಾ ಮಾಡ್ತಾ ತಲೆ ಸುತ್ತ ಬಿದ್ದುಬಿಟ್ಲು, ಅದಕ್ಕೆ ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು ಪ್ರಮೀಳಾ, ಏನೂ ಆಗೋದಿಲ್ಲ, ಭಯ ಪಟ್ಕೋಬೇಡ, ಸುಮ್ಮನಿರು. ನೋಡು ಒಬ್ಬರೇ ಇದ್ದರೆ ಎಂಥದ್ದೆಲ್ಲ ಸಮಸ್ಯೆ ಆಗುತ್ತೆ, ನಾವಿದ್ದಿದ್ದಕ್ಕೆ ಸರಿ ಮಗು ನೋಡ್ಕೊಂಡ್ವಿ, ಇಲ್ಲಾಂದರೆ ನಿನ್ನ ಪರಿಸ್ಥಿತಿ ಏನು ಅಂತ ಹೇಳ್ತಾರೆ. ರೋಹಿಣಿ ಬರ್ತಾಳೆ. ಆಗ ಅಮ್ಮ ಅಮ್ಮ ಏನಾಯ್ತಮ್ಮ ಅಂತ ಹೇಳಿದಾಗ, ಏನಮ್ಮ ನೀನು ಒಬ್ಬಳೇ ಅಮ್ಮನ ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಆಯಿತಾ, ಪಾಪ ಯಾರು ಅವಳನ್ನ ನೋಡ್ಕೋತಾರೆ, ಬೆಳಗ್ಗೆ ಕೆಲಸ ಮಾಡ್ತಾ ಮಾಡ್ತಾ ಹಾಗೆ ಬಿದ್ದುಬಿಟ್ಲು, ನಮಗೂ ಭಯ ಆಗಿ ತಂದು ಆಸ್ಪತ್ರೆಗೆ ಸೇರಿಸಿದ್ದೀವಿ, ಏ ಸುಮ್ಮನಿರೆ, ಪಾಪ ಅವಳು ಈಗಿನೂ ಬಂದಿದ್ದಾಳೆ, ಸ್ವಲ್ಪ ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಯಾಕಮ್ಮ ಏನಾಯಿತು ಅಂತ ಹೇಳಿ ಕೇಳ್ತಾರೆ. ನೋಡಿ ಮೇಡಮ್, ಅವರಿಗೆ ತಲೆ ಸುತ್ತ ಬಂದು ಅನ್ಕಾನ್ಸಿಯಸ್ ಆಗಿದ್ರು, ಸೊ ಇವಾಗ ಕರ್ಕೊಂಡು ಬಂದು ಸೇರಿಸಿದ್ದೀವಿ ಅಂತ ಹೇಳ್ತಾರೆ. ಡಾಕ್ಟರ್ ಕೂಡ ಹಾಗೆ ಚೆಕ್ ಮಾಡ್ತಾ ಇರ್ತಾರೆ. ಯಾಕಮ್ಮ ಯಾಕಮ್ಮ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಮೇಡಮ್ ಇವರಿಗೆ BP ಏನಾದರೂ ಇದೆಯಾ? ಹಾಂ ಇದೆ ಸಿಸ್ಟರ್, ನೀವು ಆ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡು ನನ್ನ ಜೊತೆ ಬನ್ನಿ ಅಂತ ಹೇಳಿ ಹೋಗ್ತಾರೆ. ಅಮ್ಮ ಭಯ ಪಟ್ಕೋಬೇಡ, ಅಂಥದ್ದು ಏನೂ ಆಗೋದಿಲ್ಲ, ಯಾಕಮ್ಮ ಯೋಚನೆ ಮಾಡ್ತೀಯಾ ಅಂತ ಹೇಳಿದಾಗ, ನೀನೇನೋ ನಿನ್ಗೆ ಇಷ್ಟಪಟ್ಟಿರೋ ಜೀವನನ ಸೇರ್ಕೊಂಡ್ಬಿಟ್ಟೆ, ಆದರೆ ಮಗು ಭವಿಷ್ಯ ನೆನಪಿಸ್ಕೊಂಡು ನಂಗೆ ನಿದ್ದೆ ಬರಲ್ಲ ಕಣೆ, ದಿನ ತಲೆ ಸುತ್ತುತ್ತಿತ್ತಲ್ವಾ, ಈಗ ಹಾಗೆ ಬಿದ್ದುಬಿಟ್ಟೆ ಅಷ್ಟೇ, ಏನೂ ಆಗಿಲ್ಲ ಕಲ್ಯಾಣಿ, ನೀನು ಭಯ ಪಟ್ಕೋಬೇಡ ಅಂತ ಹೇಳ್ತಾಳೆ. ಅಮ್ಮ ಏನಮ್ಮ ನೀನು ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕೂತ್ಕೋತಾಳೆ. ನಿನಗೆ ಜ್ಯೂಸ್ ತೊಗೊಂಡು ಬರ್ತೀನಿ ಇರು, ನೀನೇನು ಮಾತಾಡಿ ಆಯಾಸ ಮಾಡ್ಕೋಬೇಡ, ರೆಸ್ಟ್ ಮಾಡು ಅಂತ ಹೇಳಿ ಹೇಳ್ಬಿಟ್ಟು ಹೋಗ್ತಾಳೆ. ಈ ಕಡೆ ಶೋರೂಮಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ. ಸರ್ ನೆಕ್ಸ್ಟ್ ಟೈಮ್ ನೀವು ನಮ್ಮ ಜೊತೆನೇ ಡೀಲ್ ಮಾಡಬೇಕು, ಒಳ್ಳೆ ಆಫರಲ್ಲಿ ಕೊಡ್ತೀನಿ ಸರ್, ಡಿಸ್ಕೌಂಟ್ ಎಲ್ಲ ಹಾಕ್ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಅವರು ಹೋಗ್ತಾರೆ. ರೋಹಿಣಿ ಫೋನ್ ಮಾಡ್ತಾನೆ. ಎಲ್ಲಿದೆಯಾ ರೋಹಿಣಿ ಅಂತ ಹೇಳಿ ಕೇಳ್ತಾಳೆ. ಆಗ ಅದು ನಾನು ಇಲ್ಲಿ ಪೂಜಾ ಜೊತೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಪೂಜಾ ಜೊತೆನಾ? ಯಾಕೆ ಮನೆಯಿಂದ ಆಗಲೇ ಹೊರಟೆ ಅಂತ ಹೇಳಿದ್ರು, ಇವತ್ತು ದಿನ ಸೇಲಾಗೋದಕ್ಕಿಂತ ಜಾಸ್ತಿ ಆಗ್ತಾಯಿದೆ, ನೀನು ನನ್ನ ಜೊತೆ ಇರಬೇಕಲ್ವಾ, ಆ ಪೂಜೆಗೇನು ಆಫೀಸಲ್ಲಿ ಕೆಲಸ ಇಲ್ವಂತ, ಯಾವಾಗಲೂ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ನೋಡಿದ್ರೆ ಅವಳು ಶೋರೂಮ್ ಒಳಗಡೆ ಬಂದು ಬೇರೆ ಸ್ಟಾಫ್ ಜೊತೆ ಮಾತಾಡ್ತಾ ಇರ್ತಾಳೆ. ಆಗ ಮನೋಜ್ ಏನೋ ಅರ್ಜೆಂಟ್ ಇತ್ತು ಅಂತ ಬಂದಿದ್ದೀನಿ, ನಾನು ಸಂಜೆ ಸಂಜೆ ಬರ್ತೀನಿ ಅಂತ ಹೇಳಿದಾಗ ಪೂಜೆನ ನೋಡಿ, ರೋಹಿಣಿ ನೀನು ನಿಜವಾಗ್ಲೂ ಪೂಜೆ ಜೊತೆ ಇದೆಯಾ ಅಂತ ಹೇಳಿ ಕೇಳ್ಬಿಡ್ತಾನೆ. ಇವಳು ಫೋನು ಕೂಡ ಕಟ್ ಮಾಡಿಬಿಡ್ತಾಳೆ. ಆಗ ಇವಳಿಗೆ ತುಂಬಾ ಭಯ ಆಗ್ಬಿಡುತ್ತೆ. ಅದಾದಮೇಲೆ ಅವನು ಹಾಗೆ ನೋಡ್ತಾ ಇರ್ತಾನೆ. ಅದೇ ತಕ್ಷಣ ಫೋನ್ ಪೂಜೆಗೆ ಮಾಡಿಬಿಡ್ತಾಳೆ. ಆಗ ರೋಹಿಣಿನೇ ಫೋನ್ ಮಾಡ್ತಾ ಇದ್ದಾಳೆ, ಅವಳ ಜೊತೆನೇ ಮಾತಾಡ್ತೀನಿ ಹೋಗಿ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾಳೆ. ಹಾಂ ಹೇಳಿ ಎಲ್ಲೇ ಇದೆಯಾ ಅಂತ ಹೇಳಿದಾಗ, ಹೇ ಪೂಜಾ ನೋಡು, ನಾನು ಅಮ್ಮ ನೋಡೋದಕ್ಕೆ ಬಂದಿದ್ದೀನಿ, ಅಮ್ಮಂಗೆ ಹುಷಾರಿಲ್ಲ ಕಣೆ, ಆಸ್ಪತ್ರೆಗೆ ಬಂದಿದ್ದೀನಿ, ಮನೋಜ್ ಅವ್ರಿಗೆ ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿದ್ದೀನಿ, ನಿನ್ನ ಕೇಳಿದ್ರೆ ಹಾಗೆ ಹೇಳಬೇಕು ಅಂತ ಹೇಳಿದಾಗ, ಅಯ್ಯೋ ಏನೇ ಹೀಗೆ ಮಾಡಿಬಿಟ್ಟೆ, ನಾನು ನಿಮ್ಮ ಶೋರೂಮಲ್ಲೇ ಇದ್ದೀನಿ ಕಣೆ ಅಂತ ಹೇಳಿದಾಗ, ನೀನು ಯಾಕೆ ಶೋರೂಮಿಗೆ ಹೋದೆ, ಯಾರೇ ನೀನು ಬರೋದು ಕೇಳಿದ್ದು ಅಂತ ಹೇಳಿದಾಗ, ನಿನ್ನ ಗಂಡ ನನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾನೆ ಕಣೆ, ನೋಡು ಇವಾಗ ನೀನು ನನ್ನ ಜೊತೆ ಮಾತಾಡ್ತಾ ಇದೀಯ ಅನ್ನೋದು ಅವನಿಗೆ ಗೊತ್ತಾಗಬಾರ್ದು, ಸಡನ್ನಾಗಿ ಎಲ್ಲೋ ಹೋಗ್ಬೇಡ, ಅವ್ರನ್ನ ಮಾತಾಡ್ಸೋಗು, ಫೋನ್ ಕಟ್ ಮಾಡು ಅಂತ ಹೇಳಿ ಕಟ್ ಮಾಡಿಬಿಡ್ತಾಳೆ. ಇವಳು ಹೋಗ್ತಾ ಇರ್ತಾಳೆ. ಏ ನಿಂತ್ಕೋ ಅಂತ ಹೇಳ್ತಾನೆ. ಏ ಹೇಳಿ ಅಂತ ಹೇಳಿದಾಗ, ರೋಹಿಣಿ ಎಲ್ಲಿ ಅಂತ ಹೇಳಿ ಕೇಳ್ತಾನೆ. ಆಗ ರೋಹಿಣಿ ಅಂತ ಹೇಳಿ ಹಾಗೆ ಭಯ ಪಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಬಂದು ಅವಳು, ಅಮ್ಮ ನೀನೇನು ಭಯ ಪಡ್ಕೋಬೇಡಮ್ಮ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸಿಸ್ಟರ್ಗೆ ಏನಾಯಿತು ಅಂತ ಕೇಳಿದಾಗ, ನೋಡಿ ಅವ್ರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ಯಾರಾದರೂ ಒಬ್ಬರು ಜೊತೇಲಿ ಇರಲೇಬೇಕು, ಹಾಗೆ ಸಿಂಗಲಾಗಿ ಬಿಡೋದಕ್ಕಾಗೋದಿಲ್ಲ, ಟೇಕ್ ಕೇರ್ ಆದರೂ ಇಡಬೇಕು ಅಂತ ಹೇಳಿ ಹೇಳ್ತಾಳೆ. ಇವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಮಗುಗೆ ಜ್ಯೂಸ್ ಕೊಟ್ಬಿಟ್ಟು ಕುತ್ಕೊಂಡು, ಸಿಸ್ಟರ್ ನಿಮ್ಗೆ ಯಾರಾದ್ರೂ ಒಬ್ಬರು ಟೇಕ್ ಕೇರ್ ಮಾಡೋರು ಗೊತ್ತಿತ್ತು ಅಂತಂದರೆ ನನಗೆ ಇನ್ಫಾರ್ಮ್ ಮಾಡ್ತೀರಾ? ಯಾವಾಗಲೂ ಇರೋಕ್ಕಾಗೋದಿಲ್ಲ ಅಂದರೆ ಪರವಾಗಿಲ್ಲ, ಬೆಳಗ್ಗೆ ಸಂಜೆ ಟ್ಯಾಬ್ಲೆಟ್ಸ್ ಕೊಟ್ಟು ನೋಡಿಕೊಂಡ್ರೆ ಸಾಕು ಅಂತ ಹೇಳಿದಾಗ, ಮೇಡಮ್ ಆ ಥರ ಸಿಗೋದು ಕಷ್ಟ, ನಾನು ಟ್ರೈ ಮಾಡ್ತೀನಿ, ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅಮ್ಮ ನಾನು ನಿನ್ನ ಜೊತೆ ಇರೋದಕ್ಕಾಗೋದಿಲ್ಲ, ನೋಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಬೆಂಗಳೂರಲ್ಲಿರೋ ಕೆಲಸ ಬಿಟ್ಟು ಹೇಗಮ್ಮ ಇಲ್ಲಿ ಇರೋದಕ್ಕಾಗುತ್ತೆ, ನಿನ್ನ ನೋಡ್ಕೊಳ್ಳೋದಕ್ಕೆ ಸಿಸ್ಟರ್ಗೆ ಹೇಳಿದ್ದೀನಿ, ಯಾರಾದರೂ ಒಬ್ರನ್ನ ಹುಡುಕ್ತಾರೆ, ಅವ್ರ ನಂಬರ್ನ ನಿನಗೆ ಕೊಡ್ತೀನಿ, ನಾನು ಅವ್ರ ಜೊತೆ ಮಾತಾಡಿಕೊಂಡು ನಿನ್ನ ಆರೋಗ್ಯನ ವಿಚಾರಿಸ್ಕೋಬೋದು ಅಂತ ಹೇಳಿದಾಗ, ಕಲ್ಯಾಣಿ ಇದೆಲ್ಲ ಬೇಡಮ್ಮ, ಸುಮ್ಮನೆ ಖರ್ಚು ಖರ್ಚು ಅಂದರೆ ಹೇಗಮ್ಮ ಆಗುತ್ತೆ, ನೀನು ನೋಡ್ಕೋಬೇಕಲ್ವ ನಿನ್ನ ಆರೋಗ್ಯನ, ಹಾಗೇ ಇರಲಿ ಬಿಡಮ್ಮ ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಗ ಈ ಕಡೆ ಮನೋಜು, ಎಲ್ಲಿ ಎಲ್ಲಿ ಅವಳು, ನಿನ್ನ ಜೊತೆ ಇದ್ದೀನಿ ಅಂತ ಅಂದ್ಲು, ನೀನು ಇಲ್ಲಿದ್ಯಾ ಅಂತ ಹೇಳಿದಾಗ, ನಾನಾ ಪೂಜಾ ಅಂತ ಹೇಳಿದ್ಲು, ಪೂಜಾ ಅಂದರೆ ನಾನೊಬ್ಳೇನಾ, ಬೇರೆ ಯಾರೋ ಪೂಜೆ ಇರಬೇಕು, ಅವ್ರ ಕ್ಲೈಂಟ್ ಪೂಜೆ ಜೊತೆ ಇದ್ದರೂ ಇರ್ಬೋದು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮನೋಜಂಗೆ ಡೌಟ್ ಬರುತ್ತೆ, ಹಾಗೆ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.